ನಮಸ್ತೆ ಮತಪ್ರಭುಗಳಿಗೆ. ಈ ದಿನ PWD ಇಲಾಖೆ, ಲೋಕೋಪಯೋಗಿ ಇಲಾಖೆ ಸಚಿವರೇ ಹಾಗೂ ಶಾಸಕರೇ, ಹಿಂದೆ ಇದು 5 ಕೋಟಿ ಪ್ರಾಜೆಕ್ಟಲ್ಲಿ ನಡೆದಂಥ ಕಾಮಗಾರಿ ಇವತ್ತು ಏನು ಆಗ್ತಾ ಇದೆ ಅನ್ನೋದನ್ನು ನಾನು ನಿಮ್ಮ ಗಮನಕ್ಕೆ ಕೊಡೋಕೆ ಬರ್ತಾ ಇದ್ದೀನಿ. ಜನಗಳು ನೀವು ಅರ್ಥ ಮಾಡ್ಕೊಳ್ಳಿ. ಅಯೋಗ್ಯರು, ಭ್ರಷ್ಟರು, ನೀಚರು, ಅವಿವೇಕಿಗಳು ಯಾರು? ಜನನ ಅಥವಾ ಅಧಿಕಾರಿಗಳ ನೀವೇ ತೀರ್ಮಾನ ಮಾಡಿ, ಅಥವಾ ರಾಜಕಾರಣಿಗಳ. ಈಗ ಈ ರಸ್ತೆ 5 ಕೋಟಿಲಿ ನಡೆದಿದ್ದಂಥದ್ದು ಹಿಂದೆ. ಈಗ ಜಲಮಂಡಳಿಯವರು ಆ ಕಡೆ ರಸ್ತೆನ ನನ್ನ ಎಡಭಾಗದಲ್ಲಿ, ಆ ಎಡಭಾಗದಲ್ಲಿ ಜಲಮಂಡಳಿಯವರು ಅಗದು ರಸ್ತೆನ ಹಾಳು ಮಾಡಿದ್ರು. ಅಲ್ಲಿ ಒಂದು ಪ್ರಾಣನೂ ಹೋಯ್ತು. ಈಗ ನನ್ನ ಈ ನಿಂತಿರೋ ಬಲಭಾಗದ ರಸ್ತೆಯಲ್ಲಿ ಇಲ್ಲಿ ನೋಡಿ, ಈ 4 ಪಥದ ರಸ್ತೆ ಇರೋದಿದು. 4 ಪಥ ಆದ್ಮೇಲೆ ಓಡಾಡೋದಕ್ಕೆ ಸಾರ್ವಜನಿಕರಿಗೆ ಹಾಕಿರೋಂಥ ಸ್ಲ್ಯಾಬ್ ನೋಡಿ. ಇದು ಹತ್ತತ್ರ 2 ಕಿಲೋಮೀಟರ್ ರಸ್ತೆ. ಇದು 5 ಕೋಟಿ ಪ್ರಾಜೆಕ್ಟ್ ಅಲ್ಲಿ ನಡೆದಿದ್ದು ಲೋಕೋಪಯೋಗಿ ಇಲಾಖೆ. ಈ ಕಂಬ ಇದೆ, ಇಲ್ಲಿ ಜನಗಳು ಓಡಾಡೋದಕ್ಕೆ ಅಥವಾ ಕರೆಂಟ್ ಪೈಪ್ಗಳನ್ನ, ವೈರ್ಗಳನ್ನ ಒಳಗಡೆ ಹೂಳೋದಕ್ಕೆ, ನೀರಿನ ಪೈಪ್ಗಳನ್ನ ಒಳಗಡೆಗೆ ಹೂಳೋದಕ್ಕೆ ಇರೋಂಥ ಇದು ಜಾಗ. ಆದ್ರೆ ಇವಾಗ ಏನಾಗಿದೆ ಅಂದ್ರೆ, ಕೆಲವು ಕಡೆ ಈ ಅವೈಜ್ಞಾನಿಕವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿರೋ ಈ ಅಧಿಕಾರಿಗಳು, ರಾಜಕಾರಣಿಗಳು ಏನ್ ಮಾಡವ್ರೆ ಅಂದ್ರೆ, ಒತ್ತುವರಿ ಮಾಡಿರೋದನ್ನ ಸರ್ವೆ ಮಾಡದೆ ಕಾಮಗಾರಿನ ಪೂರ್ಣಗೊಳಿಸ್ತಾರೆ. ಒತ್ತುವರಿ ಮಾಡಿರೋದನ್ನ ತೆರವು ಮಾಡಿ ವೈಜ್ಞಾನಿಕವಾಗಿ ರಸ್ತೆ ಮಾಡಿದ್ರೆ ಇವತ್ತು ಚೆನ್ನಾಗಿರೋ ರಸ್ತೆನ ಕೀಳೋ ಅಂತ ಅವಶ್ಯಕತೆ ಬರ್ತಿರ್ಲಿಲ್ಲ. ಇಲ್ಲಿ ತುಂಬಾ ಹೆವಿ ವೆಹಿಕಲ್ಗಳು ಓಡಾಡೋ ಅಂಥದ್ದು, ಕೈಗಾರಿಕಾ ಪ್ರದೇಶ ಇದೆ, ಹೆವಿ ವೆಹಿಕಲ್ಗಳು ತುಂಬಾ ಓಡಾಡುತ್ತೆ. ಆದ್ರೆ ಇದ್ರ ಬಗ್ಗೆ ಅರಿವಿಲ್ಲ. ಯಾಕೆಂದ್ರೆ ಲೇಟ್ ಮಾಡಿದ್ರೆ ಇವ್ರಿಗೆ ಸಿಗ್ಬೇಕಾದಂತ ದುಡ್ಡು ತಿನ್ನೋದಕ್ಕೆ ಅವಕಾಶನ ಬೇಗ ಮಾಡಿ ತಿನ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಇವರು ಆತುರದಲ್ಲಿ ಕೆಲಸನ ಮುಗಿಸ್ತಾರೆ. ಮತ್ತೆ ಇನ್ನೊಂದು ವಿಚಾರ ಏನ್ ಹೇಳ್ತಾ ಇದೀನಿ ಅಂದ್ರೆ, ಜನಗಳನ್ನ ಮುಟ್ಟಾಳ್ರು ಮಾಡೋದಕ್ಕೆ ಹೊರಟವ್ರೆ. ಈಗ ನಾವು ಅಧಿಕಾರಿಗಳು ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಯಾರ ಹತ್ರ ಹೋಗಿ ಹೇಳ್ಬೇಕು? ರಾಜಕಾರಣಿಗಳ ಹತ್ರ ಹೋಗ್ಬೇಕು, ನಾವು ಮತ ಹಾಕಿ ಗೆಲ್ಸಿರೋ ಅಂತವ್ರ ಹತ್ರ. ಇವರು ಕೇಳದೆ ಇದ್ರೆ ಯಾರ ಹತ್ರ ಹೋಗ್ಬೇಕು? ಇವಾಗ ಯಕ್ಷ ಪ್ರಶ್ನೆ ಆಗಿರೋದು ಇದೆ. ಇವಾಗ ಏನ್ ಆಗಿದೆ, ರಸ್ತೆ ಏನ್ ಆಗಿದ್ದಾರೆ ಅನ್ನೋದನ್ನ ನಾನು ತೋರಿಸ್ತೀನಿ ನೋಡಿ ವೀಕ್ಷಕರೇ. ಮತಪ್ರಭುಗಳೇ, ಇಲ್ಲಿ ನೋಡಿ, ಮೋರಿ ಎಲ್ಲಿದೆ, ರಸ್ತೆ ಎಲ್ಲಿದೆ, ಮತ್ತೆ ಕೈಗಾರಿಕಾ ಪ್ರದೇಶದವರು ಯಾವ ರೀತಿ ಒತ್ತುವರಿ ಮಾಡವ್ರೆ. 2 ಕಾಂಪೌಂಡು ಇಲ್ಲಿ ನೋಡಿ, ಹೋಂಡೈ ಶೋರೂಮು, ರಸ್ತೆ ಎಲ್ಲಿದೆ, ಮೋರಿ ಎಲ್ಲಿದೆ, ಕಾಲುವೆ ಎಲ್ಲಿದೆ, ನೀವೇ ಯೋಚನೆ ಮಾಡಿ. ಇದು ನನ್ನ ಎಡಭಾಗದಲ್ಲಿರೋವಂಥದ್ದು. ಇವ್ರು ಈ ಥರ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ರು, ಯಾರೂ ಪ್ರಶ್ನೆ ಮಾಡೋಂಗಿಲ್ಲ ಅವ್ರನ್ನ.